Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ರಜತ್ನ ಹಿಂಗೆ ಬಿಟ್ರೆ ಫೈನಲ್ಸಿಗೆ ಬರೋದು rajat ಫಿಕ್ಸು. aishwarya, mokshita ಮತ್ತೆ chaitra ನಡುವೆ ನಿನ್ನೆ ನಡೀತಲ್ಲ, ಅದ್ರಲ್ಲಿ ಯಾರ್ದು ಮೋಸ, ಯಾರು ಸುಳ್ಳು ಹೇಳ್ತಿದ್ದಾರೆ, ನಿಮಗೇನ್ ಅನ್ಸ್ತಿದೆ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಕಮೆಂಟ್ ಮಾಡೋದನ್ನ ಮರಿಬೇಡಿ. bhavya, Vicky ಇವರಿಬ್ರು ಅಣ್ಣ ತಂಗಿ, ಎಸ್ ಆರ್ ನೋ ರೌಂಡ್ ಅಲ್ಲಿ ಈ ಪ್ರಶ್ನೆ ಬರುತ್ತೆ. ಎಲ್ಲದರ ಬಗ್ಗೆ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ, ಗುರು ಇವಾಗ rajat ನೋಡಿ, rajat ಅವರು ಆಟ ಚೆನ್ನಾಗ್ ಆಡ್ತಿದ್ದಾರೆ, ತುಂಬಾ ಚೆನ್ನಾಗ್ ಮಾತಾಡ್ತಿದ್ದಾರೆ, ಅಂದ್ರೆ ಕರೆಕ್ಟ್ ಆಗಿ ಕೌಂಟರ್ ಕೊಡ್ತಿದ್ದಾರೆ ಪ್ರತಿಯೊಬ್ಬರಿಗೂ. ಆದ್ರೆ ಒಂದೊಂದ್ ಕಡೆ ತುಂಬಾ ದುರಹಂಕಾರದಿಂದ ಮಾತಾಡ್ತಿದ್ದಾರೆ, ಅದನ್ನ ತಡೀತಿಲ್ಲ ಬಿಗ್ ಬಾಸ್. ಅದೇನಕ್ ತಡೀತಿಲ್ಲ ಅನ್ನೋದು ಗೊತ್ತೇ ಆಗ್ತಿಲ್ಲ. ಸುದೀಪ್ ಸರ್ ಮಾತಾಡ್ತಿಲ್ಲ ವಾರದ ಕಥೆಯಲ್ಲಿ, ಒಂಚೂರ್ ಏನೋ ಒಂದ್ ಹೇಳ್ತಾರೆ ಬಿಟ್ಬಿಡ್ತಾರೆ. ಜಾಸ್ತಿ ಅವ್ರನ್ನ ಕ್ಲಾಸ್ ತಗೊಂತಿಲ್ಲ, ಬೇರೆಯವ್ರಿಗೆ ಕ್ಲಾಸ್ ತಗೊಳೋ ತರ ಇವ್ರನ್ನ ಕ್ಲಾಸ್ ತಗೊಂತಿಲ್ಲ. ಇವ್ರು ಏನೇ ಮಾತಾಡೋದು ಕೂಡ ಬಿಡ್ತಿದ್ದಾರೆ. ಇಲ್ಲಿ ಏನಪ್ಪಾ ಗೊತ್ತಾಗ್ತಿದೆ ಅಂದ್ರೆ, rajat ಅವ್ರಿಗೆ ಕ್ಲಾಸ್ ತಗೊಂಡ್ರೆ rajat ಸೈಲೆಂಟ್ ಆಗ್ತಾರೆ. rajat ಸೈಲೆಂಟ್ ಆದ್ರೆ ಟಿ ಆರ್ ಪಿ ಬರಲ್ಲ. ಮನೆಯಲ್ಲಿ ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಒಂಚೂರ್ ಜಗಳ ಇರ್ಬೇಕು, ಏನಾದ್ರು ಒಂದ್ ಇರ್ಬೇಕಲ್ಲ, ಏನಾದ್ರು ಒಂಥರ ಕಿತ್ತಾಟ ಇರ್ಬೇಕು ಅಂದ್ರೆ ಇವ್ರನ್ನ ಸೈಲೆಂಟ್ ಮಾಡಬಾರ್ದು. ಇವ್ರನ್ನ ಸೈಲೆಂಟ್ ಮಾಡ್ಬಿಟ್ರೆ ಎಲ್ಲಿ ಯಾರು ಕಿತ್ತಾಡ್ತಾರೆ? ಇವಾಗ chaitra ಅವರಿಗೆ ನೀವ್ ಎಷ್ಟೇ ಹೇಳಿ ಅವ್ರು ಮಾತಾಡೇ ಮಾತಾಡ್ತಾರೆ, ಅವ್ರನ್ನ ಬಿಡಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರಿಗೆ ಕ್ಲಾಸ್ ತಗೊಂತಾರೆ, ಎಲ್ಲಾ ತಗೊಂತಾರೆ, ಅವ್ರು ಸೈಲೆಂಟ್ ಆಗಲ್ಲ. ನೀವ್ ಎಷ್ಟೇ ಕ್ಲಾಸ್ ತಗೊಂಡ್ರು ಅವ್ರು ಸೈಲೆಂಟ್ ಆಗಲ್ಲ. rajat ಅವ್ರಿಗೆ ದುರಂಕಾರ ಮಾತುಗಳಿಗಾದ್ರೂ ಕಡಿವಾಣ ಹಾಕ್ಬೇಕಲ್ಲ, ಅದನ್ನ ಆಗ್ತಿಲ್ಲ. ಅವಾಗ ಎಲ್ಲರಿಗೂ ಇದೆ ಅನ್ಸೋದು, ಯಾಕೆ ಅವ್ರಿಗೆ ಕ್ಲಾಸ್ ತಗೊಂತಿಲ್ಲ, ಇವ್ರ ಏನ್ ಸ್ಪೆಷಲ್ಲು ಬಿಗ್ ಬಾಸಿಗೆ, ಆತರ ಎಲ್ರಿಗೂ ಪ್ರಶ್ನೆ ಬರುತ್ತೆ. ಇವಾಗ ಎಲ್ಲರಿಗೂ ಅದೇ ಪ್ರಶ್ನೆ ಬರ್ತಿರೋದು. ಎಲ್ಲ ಸಖತ್ತ ಕೌಂಟರ್ ಕೊಡೋದು ಎಲ್ಲ ಕರೆಕ್ಟ್. ರಜತಿಗೆ ಜಾಸ್ತಿ ಸಲಿಗೆ ಕೊಡ್ತಿದಾರ ಬಿಗ್ ಬಾಸ್, ಬಿಗ್ ಬಾಸೇ rajat ಅವ್ರಿಗೆ ಬಕೆಟ್ ಹಿಡಿತಿದ್ದಾರೆ ಅಂತ ಒಂದಷ್ಟು ಜನ ಕಮೆಂಟ್ ಹಾಕ್ತಿದ್ದಾರೆ. ಅದೇನೋ ಹಂಗೆ ಕಾಣಿಸ್ತಿದೆ ಎಲ್ರಿಗೂ, ಅದ್ ಹಂಗೆ ಕಾಣಿಸ್ತಿರೋದು. ಬೇರೆಯವ್ರಿಗೆ ಒಂದು ನ್ಯಾಯ, ಇವ್ರಿಗೆ ಒಂದ್ ನ್ಯಾಯ ತರ ಆಗ್ತಿದೆ. ನೋಡೋಣ, ಇವ್ರನ್ನ ಹಿಂಗೆ ಬಿಟ್ರೆ ಇವ್ರು ಫಿನಾಲೆಗ್ ಬರೋದ್ ಫಿಕ್ಸ್. ಇದೇ ತರ ಆಡ್ತಾ ಹೋದ್ರೆ ಅವ್ರು ಫಿನಾಲೆಗ್ ಬಂದೇ ಬರ್ತಾರೆ, ಅದ್ರಲ್ಲಿ ಏನು ಡೌಟೇ ಇಲ್ಲ, ಇವ್ರು ಬಂದೇ ಬರ್ತಾರೆ. ಇವಾಗ ನಿನ್ನೆ ನಡೀತಲ್ಲ, ಅವ್ರು ಹಿಂಗಂದು ಇವ್ರು ಹಂಗಂದು ಅಂತ chaitra, aishwarya ಮತ್ತೆ mokshita ಅವ್ರ ಮಧ್ಯೆ ನಿಮಗೇನ್ ಅನ್ಸುತ್ತೆ? ಯಾರು ಯಾರಿಗ್ ಮೋಸ ಮಾಡ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ, ನಿಮಗೇನ್ ಅನ್ಸುತ್ತೆ ಅದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ನೋಡೋಣ. ಕಮೆಂಟ್ ಬಾಕ್ಸ್ ಅಲ್ಲಿ ನೋಡೋಣ ಯಾರ್ದು ಮೆಜಾರಿಟಿ ಬರುತ್ತೆ ಅಂತ, ಯಾರು ಸುಳ್ಳು ಹೇಳ್ತಿದ್ದಾರೆ. ನಿಮಗೆ chaitra ಅವ್ರು ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ, ಕಮೆಂಟ್ ಬಾಕ್ಸ್ ಅಲ್ಲಿ chaitra ಅವರು ಸುಳ್ಳು ಅಂತ ನೀವು ಕಮೆಂಟ್ ಮಾಡಿ. ಆ ತರ ಕಮೆಂಟ್ ಮಾಡೋ ಪೈಕಿ ಎಷ್ಟು ಜನ ಕಮೆಂಟ್ ಮಾಡಿರ್ತಾರೋ ಅದ್ರಲ್ಲಿ ಮೆಜಾರಿಟಿ ಜನ ಯಾರು ಸುಳ್ಳು ಅಂತ ಹೇಳ್ತಿದಾರೆ ಅಂತ ನೋಡೇ ಬಿಡೋಣ. chaitra ಅವರ, mokshita ಅವರ, ಇಲ್ಲ aishwarya ಅವರ ಅಂತ. ಆಮೇಲೆ ಪ್ರತಿ Sunday yes or no round ಬರುತ್ತಲ್ಲ, ಅಲ್ಲಿ ಒಂದ್ ಪ್ರಶ್ನೆ ಬರುತ್ತೆ ಸುದೀಪ್ ಸರ್, bhavya ಮತ್ತೆ trivikram ಅವರು ಅಣ್ಣ ತಂಗಿನ ಎಸ್ ಆರ್ ನೋ ರೌಂಡ್ ಅಲ್ಲಿ. ಅವಾಗ ಇಲ್ಲಿ ಕುತೂಹಲ ಎಲ್ಲರಿಗೂ ಕಾಣ್ತಿರೋದು bhavya ಮತ್ತೆ trivikram ಅವ್ರು ಏನಂತ ಹಿಡಿತಾರೆ, ಬೋರ್ಡ್ ಏನಂತ ಹಿಡಿತಾರೆ ಅನ್ನೋದೇ ಇವಾಗ ದೊಡ್ಡ ಪ್ರಶ್ನೆ ಆಗಿದೆ. ಇದೊಂದು ಚೆನ್ನಾಗಿರುತ್ತೆ ಅಂತ ಅಂತಿದ್ದಾರೆ. ಮತ್ತೆ ಎಸ್ ಆರ್ ನೋ ರೌಂಡ್ ಅಲ್ಲಿ gowthami ಅವರು ಮತ್ತೆ rajat ಅವರಿಗೆ ಮತ್ತೆ ಕ್ಲಾಶ್ ಆಗುತ್ತಂತೆ, ಅವರಿಬ್ರು ಪ್ರತಿವಾದ ಮಾಡ್ತಿರ್ತಾರಂತೆ. ಇದು ಇವಾಗ ಬರ್ತಿರೋ ಅಪ್ಡೇಟ್ಸ್. ಇವತ್ತಿನ ಎಪಿಸೋಡ್ ಅಲ್ಲಿ ಇವರಿಬ್ರು ಕ್ಲಾಶ್ ಆಗುತ್ತಂತೆ, ನೋಡೋಣ. ಮತ್ತೆ ಇವತ್ತಿನ ಪ್ರೋಮೋ ನೋಡಿರ್ತೀರಾ, ಕಸದ ಬುಟ್ಟಿ ಬರುತ್ತೆ. ಕಸದ ಬುಟ್ಟಿಯಲ್ಲಿ ನೀವು ಯಾರನ್ನ ಹಾಕ್ತೀರಾ ಅಂದ್ರೆ ಆ ಕಸದ ಚೀಲ ಇರುತ್ತೆ, ಅದ್ರ ಮೇಲೆ ಅವ್ರ ಫೋಟೋ ಅಂಟಿಸ್ಬಿಟ್ಟು ನೀವು ಕಸದ ಬುಟ್ಟಿಗೆ ಹಾಕ್ಬೇಕು. ಅದಲ್ಲಿ ಎಲ್ಲರೂ ಆಲ್ಮೋಸ್ಟ್ ಎಲ್ರು chaitra ಅವ್ರನ್ನೇ ಅಲ್ಲಿ ಇದ್ ಮಾಡಿ ಕಸದ ಬುಟ್ಟಿಗೆ ಹಾಕೋದು. ಅಂದ್ರೆ ಲಿಟ್ರಲಿ ಅವ್ರು ವೇಸ್ಟ್, ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಅವ್ರು ಲಾಯಕ್ಕಿಲ್ಲ. ಅಲ್ಲೂ ಕೂಡ rajat ಅವರು ಒಂದ್ ಸ್ವಲ್ಪ ದುರಹಂಕಾರದಿಂದಾನೇ ಮಾತಾಡ್ತಾರೆ. kicchasudeep ಸರ್ ಎದುರುಗಡೆನೆ ದುರಹಂಕಾರದ ಮಾತುಗಳು ಜಾಸ್ತಿ ಆಡ್ತಾರೆ, ಆದ್ರೂ ಕೂಡ ಕ್ಲಾಸ್ ತಗೊಳಲ್ಲ ಅವರಿಗೆ. ಅದೊಂದೇ ಎಲ್ರಿಗೂ ಪ್ರಶ್ನೆ ಆಗ್ತಿರೋದು. ನೋಡೋಣ ಅದೇನ್ ಮಾಡ್ತಾರೆ, ಇನ್ ಮುಂದಿನ ವಾರನೂ ಹಿಂಗೆ ಬಿಡ್ತಾರ ಅವ್ರನ್ನ, ಇಲ್ಲ ಮುಂದಿನ ವಾರ ಅದು ಕ್ಲಾಸ್ ತಗೊಂತಾರ. ಅವ್ರ ಮಾತಿಗ್ ಮಾತ್ರ ಎಲ್ಲೂ ಕ್ಲಾಸ್ ಇಲ್ಲ, ಬೇರೆಯವ್ರ ಮಾತಿಗೆ ಎಲ್ಲಾ ಕಡೆ ಕ್ಲಾಸ್ ನಡೀತಿದೆ, ಇವ್ರಿಗೆ ಯಾಕೆ ಕ್ಲಾಸ್ ನಡೀತಿಲ್ಲ ಅನ್ನೋದು ತುಂಬಾ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಅವ್ರ ಆಟ ಮಾತ್ರ ಚೆನ್ನಾಗ್ ಆಡ್ತಿದ್ದಾರೆ, ಅವ್ರ ಆಟದ ಬಗ್ಗೆ ಏನು ಇಲ್ಲ, ಅವ್ರದ್ದು ಒಂದಿಷ್ಟು ದುರಹಂಕಾರಗಳು ಮಾತಿರ್ತಾವಲ್ಲ ಅದಕ್ಕೆ ಅದಕ್ಕೆ ಒಂದಿಷ್ಟು ಕ್ಲಾಸ್ ನಡೀತಿಲ್ವಲ್ಲ. ಅವಾಗ ಸ್ಟಾರ್ಟಿಂಗ್ ಫಸ್ಟ್ ವೀಕ್ ನೀವು ನೋಡಿದ್ವಿ, ಸೆಡೆ ಅಂತ ಮಾತ್ ಬಂದಿತ್ತು, goldsuresh ಅವ್ರಿಗೆ ಹೇಳಿದ್ರು. ಅವಾಗ್ಲೂ ಅಷ್ಟೇ, ಆ ವಾರನೂ ಅಷ್ಟೇ, ನೀವು ಈ ತರ ಎಲ್ಲ ಮಾತು ಏನಕ್ಕೆ ಆಡ್ತೀರಾ, ಅದೆಲ್ಲ ಅನಿವಾರ್ಯನಾ ಅಷ್ಟೇ ನಡೆದಿದ್ದು ಕ್ಲಾಸು. ಜೋರಾಗಿ ಏನ್ ನಡೀಲಿಲ್ಲ, ಬೇರೆಯವರಿಗೆ ನಡೆಯುತ್ತಲ್ಲ ಆ ತರ ಕ್ಲಾಸ್ ನಡೀಲಿಲ್ಲ. ಅದ್ ಯಾಕೆ ಇವ್ರಿಗೆ ಮಾತ್ರ ಯಾಕೆ ಸ್ಪೆಷಲ್ ಆಗಿ ಕ್ಲಾಸೇ ತಗೊಂತಿಲ್ಲ ಅಂತ ಪ್ರಶ್ನೆ ಎಲ್ಲ ಬರ್ತಿದಾವೆ. ಮತ್ತೆ ಇವತ್ತಿನ ಲಾಸ್ಟಿಗೆ ಎಪಿಸೋಡ್ ಅಲ್ಲಿ ಪ್ರ್ಯಾಂಕ್ ಎಲಿಮಿನೇಷನ್ ನಡೆಯುತ್ತೆ, ತ್ರಿವಿಕ್ರಮವನ್ನ ಪ್ರ್ಯಾಂಕ್ ಮಾಡ್ತಾರೆ. ಇವಾಗ ತುಂಬಾ ಜನ ತ್ರಿವಿಕ್ರಮವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಬಿಗ್ ಬಾಸ್. rajat ಅವರಿಗೆ ಬಿಗ್ ಬಾಸೇ ಬಕೆಟ್ ಹಿಡಿತಿದ್ದಾರೆ, ಈ ಕಡೆ ತ್ರಿವಿಕ್ರಮವನ್ನ ಬಿಗ್ ಬಾಸೇ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಿಮಗೇನ್ ಅನ್ಸ್ತಿದೆ, ತ್ರಿವಿಕ್ರಮವನ್ನ ಬಿಗ್ ಬಾಸ್ ಟಾರ್ಗೆಟ್ ಮಾಡ್ತಿದಾರಾ, ಇಲ್ಲ ಸುಮ್ನೆ ಅವ್ರು ಮಾಡಿರೋ ತಪ್ಪಿಗೆ, ಅಂದ್ರೆ ಸೆಲ್ಫ್ ನಾಮಿನೇಟ್ ಅದಲ್ಲ, ತಪ್ಪಂತ ಹೇಳಕ್ಕಾಗಲ್ಲ. ಆ ಟೈಮಲ್ಲಿ ಅವ್ರಿಗೆ ಆ ಆಟದಲ್ಲಿ ಅವರು ತಗೊಂಡಿದ್ದ ಡಿಸಿಷನ್ ಕರೆಕ್ಟ್ ಅನ್ಸ್ತು. ಆದ್ರೆ ಈ ತರ ಬಿಗ್ ಬಾಸ್ ಶೋದಲ್ಲಿ ನೀವು ಆ ತರ ಫುಲ್ ನಿಯತ್ತಾಗಿ ಇರಕ್ ಆಗಲ್ಲ. ಯಾಕಂದ್ರೆ ಅವರಿಗೆ ಹೊರ್ಗಡೆ ಯಾವ ರೀತಿ ಇದೆ, ಅವ್ರಿಗೆ ಯಾವ ರೀತಿ ಓಡಿಸ್ ಬರ್ತಿದೆ ಅದು ಅವರಿಗೆ ಗೊತ್ತಿರಲ್ಲ. ನೀವು ಅದ್ ಹೆಂಗ್ ಯಾವ ಧೈರ್ಯದ ಮೇಲೆ ನೀವು ಸೆಲ್ಫ್ ನಾಮಿನೇಟ್ ಆಗ್ತೀರಾ ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೋಸ್ಕರ ಇವ್ರು ಈ ರೀತಿ ಎಲ್ಲ ಡಿಸಿಷನ್ ಮುಂದೆ ತಗೊಂಬಾರ್ದು ಅಂತ ಪ್ರ್ಯಾಂಕ್ ಎಲಿಮಿನೇಷನ್ ಮಾಡ್ತಿದಾರ, ಇಲ್ಲ ಟಾರ್ಗೆಟ್ ಮಾಡ್ತಿದಾರ. ಅವಾಗ್ಲೂ ಒಂದ್ ವಾರ shobhashetty ಅವ್ರು ಹೋದಾಗ ನೆಕ್ಸ್ಟ್ ವೀಕ್ ಕ್ಲಾಸ್ ತಗೊಂಡಿದ್ರಲ್ಲ ಸುದೀಪ್ ಸರ್, ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅಲ್ಲಿಂದ ಶುರು ಆಗಿದೆ. ನಿಮಗೇನ್ ಅನ್ಸ್ತಿದೆ, ಟಾರ್ಗೆಟ್ ಮಾಡ್ತಿದಾರಾ ತ್ರಿವಿಕ್ರಮವನ್ನ? rajat ಅವರಿಗೆ ಬಿಗ್ ಬಾಸೇ ಒಂಥರ ಸಲಿಗೆ ಕೊಟ್ಟಿದಾರ? ನಿಮಗೇನ್ ಅನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸ್ಲೇಬೇಕು. ಇಷ್ಟು ಇವತ್ತಿನ ಎಪಿಸೋಡ್ ಅಪ್ಡೇಟ್ಸ್ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ. ಖರು.